Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ಶುಭ ವಂದನೆಗಳನ್ನು ಹೇಳ್ತೇನೆ. ಬೆಳಗಿನ ಶುಭೋದಯ. Good morning everybody. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಈ ದಿನದ ಆಶೀರ್ವಾದದ ವಾಕ್ಯದೊಂದಿಗೆ ಕರ್ತ ನಿಮ್ಮನ್ನು ನಡೆಸಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಖಂಡಿತವಾಗಲೂ ಕರ್ತ ನಿಮ್ಮನ್ನು ಆಶೀರ್ವದಿಸಲಿಕ್ಕಿದ್ದಾರೆ. ದೇವರು ಒಳ್ಳೆಯವರಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡುವವರು. ಇವತ್ತು ನಮಗೆ ಮದುವೆಯಾಗಿ ಮಕ್ಕಳಾಗಿದ್ದ ಕೂಡಲೇ ಮಕ್ಕಳ ಕುರಿತಾಗಿರುವಂತಹ ಅನೇಕ ಯೋಚನೆಗಳನ್ನು ನಾವು ಇಟ್ಟಿರ್ತೇವೆ. ಹೌದು, ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸ ಮಾಡಬೇಕು, ಅವ್ರಿಗೊಂದು ಒಳ್ಳೆಯ ಸ್ಥಾನವನ್ನು ಒದಗಿಸಿ ಕೊಡಬೇಕು, ಅವರ ವಿಷಯದಲ್ಲಿ ಎಲ್ಲದರಲ್ಲಿಯೂ ಅವರು ಎತ್ತಿದ ಕೈಯುಳ್ಳವರಾಗಿರಬೇಕೆಂಬುದಾಗಿ ನೀವು ಯೋಚನೆ ಮಾಡ್ತೀರಿ, ಹೌದಲ್ವಾ? ಪ್ರತಿ ತಂದೆ ತಾಯಿಗೆ ಇರುವಂತ ಯೋಚನೆಯೇ ಇದಾಗಿರ್ತದೆ. ಅಥವಾ ಮಕ್ಕಳು ಕೂಡ ತಂದೆ ತಾಯಿಗೆ ಒಳ್ಳೆಯ ಗೌರವವನ್ನು ತರಬೇಕು ಎಂಬ ಯೋಚನೆಯಲ್ಲಿ ಇರಬಹುದು, ಒಳ್ಳೆಯ ವಿದ್ಯಾಭ್ಯಾಸನ ಮಾಡಬೇಕೆಂಬುದಾಗಿ ಇರಬಹುದು, ಅಥವಾ ಅನೇಕ ಮಕ್ಕಳು ದಾರಿ ತಪ್ಪಿದವರಾಗಿ ಇರಬಹುದು. ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿ ಇಲ್ಲದೆ ಹೋದರೆ ಅನೇಕ ವಿಷಯಗಳಲ್ಲಿ ದಾರಿ ತಪ್ಪಿ ಹೋಗ್ತಾರೆ. ಮಕ್ಕಳನ್ನು ಸರಿಯಾಗಿ ಬೆಳೆಸಲಿಕ್ಕೆ ಆಗಲ್ಲ, ಮಕ್ಕಳು ಕೂಡ ದಾರಿ ತಪ್ಪಿ ಹೋಗಿರ್ತಾರೆ. ಇವತ್ತು ಆ ಚಿಂತೆಯಲ್ಲಿ ಇದ್ದೀರಾ? ಮಕ್ಕಳು ದಾರಿ ತಪ್ಪಿ ಹೋಗಿದ್ದಾರೆ, ಮಕ್ಕಳು ಕೈ ತಪ್ಪಿ ಹೋಗಿದ್ದಾರೆ, ಅಥವಾ ವಿದ್ಯಾಭ್ಯಾಸದಲ್ಲಿ ಬೆಳವಣಿಗೆ ಇಲ್ಲ, ಮಕ್ಕಳಿಗೆ ಒಂದು ಒಳ್ಳೆಯ ಸ್ಥಾನವನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಎಂಬ ಚಿಂತೆಯಲ್ಲಿ ಇದ್ದೀರಾ? ಆದರೆ ದೇವರ ವಾಕ್ಯವನ್ನು ಇವತ್ತು ಗಮನಿಸಿ ಕೇಳ್ರಿ. ಇವತ್ತು ನಿಮಗೆ ಆಶೀರ್ವಾದವಾಗಿರ್ತದೆ ಎಂಬುದಾಗಿ ನಾನು ನಂಬುತ್ತೇನೆ.
ಕೀರ್ತನೆಗಳ ಪುಸ್ತಕ 25ನೇ ಅಧ್ಯಾಯ.
ಅದರ 13ನೇ ವಾಕ್ಯವನ್ನು ನಿಮಗೋಸ್ಕರವಾಗಿ ನಾನು ಓದ್ತೇನೆ. ಅವನ ಸಂತತಿಯವರು ದೇಶವನ್ನ ಅನುಭವಿಸುವವರು. ಆಮೇನ್. ದೇವರು ಎಷ್ಟು ಒಳ್ಳೆಯವರು ನೋಡ್ರಿ. ಯಾರೆಲ್ಲ ಭಯಭಕ್ತಿ ಉಳ್ಳವರಾಗಿರ್ತಾರೋ ಕರ್ತನಲ್ಲಿ ಭಯಭಕ್ತಿ ಉಳ್ಳವರ ಸಂತತಿ ದೇಶವನ್ನ ಅನುಭವಿಸುವರು. ನೋಡ್ರಿ, ಎಷ್ಟು ಸೂಪರ್ ಆಗಿ ವಾಕ್ಯ ಹೇಳ್ತಾ ಇದೆ. ದೇಶವನ್ನ ಅನುಭವಿಸುವಂತ ಸಂತತಿ ಉಳ್ಳವರಾಗಿ ನಿಮ್ಮ ಸಂತತಿ ಬದಲಾಗ್ತದೆ. ಯಾವಾಗ ನೀವು ಕರ್ತನಲ್ಲಿ ಭಯಭಕ್ತಿ ಉಳ್ಳವರಾಗಿ, ಆತನಿಗೆ ಎದುರುವವರಾಗಿ, ಕೂತರು ನಿಂತರು ಅವರು ನಮ್ಮನ್ನು ನೋಡ್ತಾ ಇದ್ದಾರೆ, ಆತನಲ್ಲಿ ಆತನ ಪ್ರಸನ್ನತೆಯಲ್ಲಿ ನಾವು ಇಲ್ಲದೆ ಹೋದ್ರೆ ಆತನು ದುಃಖ ಪಡ್ತಾನೆಂಬ ಭಯ ನಿಮ್ಮ ಒಳಗಡೆ ಬರಲಿ. ಆತನಲ್ಲಿ ಭಯಭಕ್ತಿ ಉಳ್ಳವರಾಗಿ ನಡೆದುಕೊಳ್ಳುವುದಕ್ಕೆ ನಿಮ್ಮನ್ನ ನೀವು ಸಮರ್ಪಿಸಿಕೊಳ್ಳ್ರಿ. ತಂದೆ ತಾಯಿಗಳ ಮೇಲಿರುವಂತಹ ಜವಾಬ್ದಾರಿ ಅದು. ನೀವು ಭಯಭಕ್ತಿ ಉಳ್ಳವರಾಗಿದ್ದು ಪ್ರಾರ್ಥನೆಯಲ್ಲಿ ಆಗಲಿ, ವೇದ ವಾಕ್ಯವನ್ನು ಓದುವುದರಲ್ಲಿ ಆಗಲಿ, ಸಭೆಗೆ ಹೋಗುವುದರಲ್ಲಿ ಆಗಲಿ, ಸೇವಕನ ಘನಪಡಿಸುವುದರಲ್ಲಿ ಆಗಲಿ, ಯಾವ ವಿಷಯದಲ್ಲಿ ಆಗಲಿ ನೀವು ಭಯಭಕ್ತಿ ಉಳ್ಳವರಾಗಿ ನಡೆದುಕೊಳ್ಳುವುದಾದ್ರೆ ನಿಮ್ಮ ಸಂತತಿ ದೇಶವನ್ನ ಅನುಭವಿಸುವುದು, ಆಶೀರ್ವಾದವಾಗಿರ್ತಾರೆ. ನೀವು ನೆನೆಸಿದ ರೀತಿಯಲ್ಲಿ ಮಕ್ಕಳು ಬೆಳೀತಾರೆ. ಈ ವಾಕ್ಯದ ಪ್ರಕಾರವಾಗಿ ಕರ್ತನ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಕರ್ತನೆ, ಯಾರ್ಯಾರು ಈ ದಾಹದಲ್ಲಿದ್ದಾರೋ, ನನ್ನ ಮಕ್ಕಳು ಉನ್ನತ ಸ್ಥಾನಕ್ಕೆ ಬರಬೇಕು, ನನ್ನ ಮಕ್ಕಳಿಗೆ ಒಂದು ಒಳ್ಳೆಯ ಸ್ಥಾನವನ್ನು ಒದಗಿಸಿಕೊಡಬೇಕು, ಎಲ್ಲದರಲ್ಲಿ ಅವರು ದೇಶವನ್ನ ಅನುಭವಿಸುವವರಾಗಿರಬೇಕೆಂಬುದಾಗಿ ಯಾರೆಲ್ಲ ಬಯಸಿ ಬಯಕೆಯಿಂದ ಇದ್ದಾರೋ ಅವರ ಬಯಕೆ ಪ್ರಕಾರವಾಗಿ ಅವರ ಭಯಭಕ್ತಿಯನ್ನು ಹೆಚ್ಚಿಸಿ ನಿನ್ನಲ್ಲಿ ಭಯಭಕ್ತಿ ಉಳ್ಳವರ ಮಕ್ಕಳ ಸಂತತಿಯನ್ನ ದೇಶವು ಅನುಭವಿಸುವ ಹಾಗೆ ಮಾಡ್ತೇನೆ ಎಂಬುದಾಗಿ ಹೇಳಿದಂತಹ ವಾಗ್ದಾನ ಪ್ರತಿಯೊಬ್ಬರ ಕುಟುಂಬದಲ್ಲಿ ನೆರವೇರಲಿ ಎಂಬುದಾಗಿ ಪ್ರಾರ್ಥಿಸ್ತೇನೆ, ಆಶೀರ್ವದಿಸ್ತೇನೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್. God bless you.